ಮಂಡ್ಯದ ಗಾಂಧಿನಗರದಲ್ಲಿ ಸಿದ್ದಪ್ಪಾಜಿ ಯುವಕರ ಬಳಗದ ವತಿಯಿಂದ ಸಿದ್ದಪ್ಪಾಜಿ ದೇವಸ್ಥಾನದ ಆರನೇ ವರ್ಷದ ವಾರ್ಷಿಕೋತ್ಸವ ಪ್ರಯುಕ್ತ ಸಿಡಿಹಬ್ಬ ಹಾಗೂ ಹೂ ಹೊಂಬಾಳೆ ಕಂಡಾಯ ಉತ್ಸವ ಅದ್ಧೂರಿಯಾಗಿ ಜರುಗಿತು. ಮಂಡ್ಯ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ರವಿಕುಮಾರ್ ಗಣಿಗರವರು ಉತ್ಸವದಲ್ಲಿ ಪಾಲ್ಗೊಂಡು ದೇವರಿಗೆ ಪೂಜೆ ಸಲ್ಲಿಸಿದರು. ಕುದುರೆ ಕುಣಿತ, ಜನಪದ ಕಲಾ ತಂಡಗಳೊಂದಿಗೆ ಮಹಿಳೆಯರು ಹೂ ಹೊಂಬಾಳೆ ಹೊತ್ತು ಮೆರವಣಿಗೆಯಲ್ಲಿ ಪಾಲ್ಗೊಂಡರು. ಈ ಸಂದರ್ಭದಲ್ಲಿ ಗಾಂಧಿನಗರ ಗ್ರಾಮಸ್ಥರು, ಯಜಮಾನರುಗಳು, ಸಮಾಜ ಸೇವಕರಾದ ಜಗದೀಶ್, ಮುಖಂಡರಾದ ಶಿವ, ಸ್ವಾಮಿ, ಶಿವಕುಮಾರ್, ಧರ್ಮವೀರು, ಲಿಂಗರಾಜು ಹಾಗೂ ಸಿದ್ದಪ್ಪಾಜಿ ಯುವಕರ ಬಳಗದ ಪದಾಧಿಕಾರಿಗಳು ಹಾಜರಿದ್ದರು.
ಸಿಡಿ ಹಬ್ಬ ಪ್ರಯುಕ್ತ ಮಾಡ್ತಾರೆ ಹಬ್ಬ ಇದೆ ಸರ್ ಇದು ಸಿದ್ದಪ್ಪಾಜಿ ದೇವಸ್ಥಾನದ್ದು. ಮತ್ತು ಇದನ್ನು ನಾವು ಒಂದು ನಲವತ್ತು ವರ್ಷದಿಂದ ಆಚರಣೆ ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ಇಲ್ಲಿ ತುಂಬ ಒಳ್ಳೇದಾಗುತ್ತೆ ಸರ್ ದೇವಸ್ಥಾನದಿಂದ ನಮಗೆ. ನಮ್ಮ ಇಡೀ ಎರಡು ಎರಡು ಗಾಂಧಿನಗರ ಹತ್ತು ಮತ್ತು ಹನ್ನೊಂದನೇ ಕ್ಲಾಸಲ್ಲಿರುವಂಥ ಜನಾಂಗಕ್ಕೆ ನಮಗೆ ತುಂಬ ಒಳ್ಳೇದಾಗಿದೆ. ವರ್ಷ ವರ್ಷ ಸರ್ ನಾವು ಕುರುಬನ ಕಟ್ಟೆ ಕಂದಾಯ ತರಿಸಿ, ಸೋಸಲೆ ಕಂದಾಯ ತರಿಸಿ ನಾವು ಈ ಸಿಡಿ ಹಬ್ಬನ ಆಚರಣೆ ಮಾಡ್ತೀವಿ ಸರ್. ನಾವು ಇದನ್ನು ವಿಜೃಂಭಣೆಯನ್ನು ಮಾಡ್ತೀವಿ. ಅದಕ್ಕೆ ನಮ್ಮ ಮುಖ್ಯಸ್ಥರಾದಂಥ ನಮ್ಮ ಜಗದೀಶ್ ಕುಮಾರು ಮತ್ತು ನಮ್ಮ ವೀರ ಧರ್ಮವೀರು, ನಮ್ಮ ಶ್ಯಾಮ್ ಅಂದ್ಬಿಟ್ಟು ಇವರೆಲ್ಲರೂ ಮುಖಂಡರು ಮುಖಂಡರುಗಳು ಯುವ ಮುಖಂಡರುಗಳಿದ್ದಾರೆ ಸರ್. ಇವರಿಂದ ನಾವು ಅದ್ಧೂರಿಯಾಗಿ ಸರ್ ಸಿಡಿ ಹಬ್ಬನ ಆಚರಣೆ ಮಾಡ್ತಾ ಇದ್ದೀವಿ. ಮತ್ತು ನಮ್ಮ ಜನಾಂಗಕ್ಕೂ ಒಳ್ಳೇದಾಗ್ತದೆ. ಈ ನಮ್ಮ ಮಂಟೇಸ್ವಾಮಿ ಮತ್ತು ಸಿದ್ದಪ್ಪಾಜಿ, ಚೆನ್ನಾಜಮ್ಮ, ದೊಡ್ಡದಾಯಮ್ಮ, ದರದೊಡ್ಡವರು ಅಂತ ಈ ದೇವ್ರ ದೇವಸ್ಥಾನದ ಹೆಸರು ಸರ್ ಇದು. ಇದನ್ನ ಹಾಂ ಇದು ನಮ್ಮ ಅದಾದ್ಬಿಟ್ಟು ನಮ್ಮ ರವಿ ಅಣ್ಣ ನಮ್ಮ ಎಮ್ ಎಲ್ ಎರು ನಮಗೆ ತುಂಬ ಸಪೋರ್ಟ್ ಮಾಡ್ತಾ ಇದ್ದಾರೆ ಸರ್. ಇದಕ್ಕೆ ಈ ದೇವಸ್ಥಾನಕ್ಕೆ ಜೀರ್ಣೋದ್ಧಾರಕ್ಕೂ ನಮ್ಮ ಎಮ್ ಎಲ್ ಎ ರವಿಕುಮಾರ್ ಗಣಿಗ ಅವರೇ ನಮಗೆ ತುಂಬ ಸಪೋರ್ಟ್ ಮಾಡ್ತಿದ್ದಾರೆ ಸರ್. ಇದರಿಂದ ನಾವು ತುಂಬ ಸಂತೋಷವಾಗಿದ್ದೀವಿ. ನಮ್ಮ ಏರಿಯಾ ಮತ್ತು ನಮ್ಮ ಗಾಂಧಿನಗರ ಹತ್ತು ಮತ್ತು ಹನ್ನೊಂದನೇ ಕ್ಲಾಸ್ ಜನಾಂಗದವರು ತುಂಬ ಒಳ್ಳೇದಾಗಿದೆ ಸರ್. ಮಾತಾಡಿ ಶಾಸಕರು ನಮ್ಮ ರವಿಕುಮಾರ್ ಗಣಿಗ ಅವರು ಶಾಸಕರು ಬಂದು ಸರ್ ಇತ್ತೀಚೆಗೆ ಈಗ ಬಂದು ಭೇಟಿ ಕೊಟ್ಬಿಟ್ಟು ಸರ್ ನಮ್ಮ ಜನಾಂಗನ ಮಾತಾಡ್ಕೊಂಡು ಮತ್ತು ಕಷ್ಟ ಸುಖಗಳನ್ನ ವಿಚಾರಿಸ್ಕೊಂಡು ಹೋಗಿದ್ದಾರೆ ಸರ್. ಓಕೆ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಆದ ನಂತರ ಪಕ್ಕದಲ್ಲೇ ಕಾಣುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.